ಬಿಸಿಲು ಒಳ್ಳೆ ಚಲೋ ಐತಿ ಇವತ್ತ, ಕುಳು ಬಡ್ದಿದ್ ರಕ್ಕಿತ್ತು. ಯವ್ವ ಇನ್ನೆಲ್ಲಿ ಬಡ್ಕೊಂತ ಕುಂದ್ರಲಿ, ಹೊತ್ತಕತಿ. ಮನ್ಯಾಗ ಬೇರೆ ಕೆಲಸ ಹಂಗೈತಿ, ಒಂದಿಟ್ಟು ಹೊಲದ ಮಠ ಹೋಗಿ ಬರ್ಬೇಕು. ಈಗ ಬೇಡ, ನಾಳಿಂದ ಚಲೋ ಮಾಡಿದ್ರಾತ್. ಜಯಕ್ಕ, ಸಗಣಿ ಬುಟ್ಟಿ ಇತ್ತಾವ ಯಾಕತ್ತಿಯಲ್ಲ? ಯಾಕ ಅಲ್ಲಿ ಹೀರೋನಾರ್ ಹಿತ್ತಲ್ದಾಗ ಒಗಿತಿದ್ದಿಲ್ಲ ನೀವು ಸಗಣಿ, ಮತ್ತೆ ಇತ್ತಾಗ ಹೊಂಟಿಯಲ್ಲ ನೀನ? ಹ್ಞೂ, ಹೀರೋನಾರ್ ಹಿತ್ತಲ್ದಾಗ ಒಗಿತಿದ್ವಿ ಗಿರ್ಜಕ್ಕ. ಅಲ್ಲಿ ಅವ್ರೇನೋ ಇದನ್ನ ಹಾಕಾಕ, ಶೆಡ್ ಹಾಕಾಕ ಪಂಚಾಯತಿಯಿಂದ ಬಿಲ್ ಆಗೈತಂತ ಅವ್ರದ್ದು. ಅದಕ್ಕಾಕಿ ಮೊನ್ನೆ ಬಂದು ಹೇಳಿ ಹೋಗಿದ್ಲು, ಸಗಣಿ ಒಗಿಬೇಡವಾ ಜಯಕ್ಕ, ಅದ್ನಟ್ಟು ಹೇರಿಸ್ಬಿಡು, ನಾವು ಹಸನ್ ಮಾಡ್ತೇವೆ ಒಂದ್ ಹಿತ್ಲ, ನಾವು ದನ ಶೆಡ್ಡಿಗೆ ಪಂಚಾಯತಿಯಿಂದ ಬಿಲ್ ಆಗೈತಿ ಹಾಕ್ಸಾಕತ್ತೇವಿ ಅಂತೇಳಿ. ಅದಕ್ಕೆ ಮತ್ತೆ ಪಾರಕ್ಕನಂತೆ ಹೋಗಿ ಅವ್ರ ಹಿತ್ತಲ್ದಾಗ ಒಗಿತೇನಂತೇಳಿ ಕೇಳ್ಬನ್ನಿ. ಪಾರಕ್ಕ ತಗೋರ್ವ ಖಾಲಿ ಐತಿ ಒಕ್ಕೋ ಅಂತ ಹೇಳಾಳ. ಅದಕ್ಕೆ ಇಲ್ಲಿ ಪಾರಕ್ಕನ ಹಿತ್ತಲ್ದಾಗ ಒಗಿಬೇಕಂತ ಹೊಂಟನಿ. ಹೌದನ? ಅದಕ್ಕ ಅನ್ಯಾನು ಹೀರೋನ್ ಹಿತ್ತಲ್ದಾಗ ಒಗಿತಿದ್ಲು ಮತ್ತೆ ಹಿಂಗ ಹೊಂಟಾಳಲಿಕ್ಕಿ ಅಂತೇಳಿ. ಧನುಷ್ ಶೆಡ್ಡಿಗೆ ಬಿಲ್ ಆಗೈತಂತನ ಆಕಿಗೆ, ಬಾರಿ ಬಿಡುವ ಆಕಿದು. ಅಯ್ಯ ಬಾರಿನ ಮತ್ತ ಏನ್ ಕೇಳ್ತಿ ಗಿರ್ಜಕ್ಕ? ಹ್ಮ್ ಪಂಚಾಯತಿ ಒಳಗ ಮತ್ತ ತಮ್ಮ ಕೆಲಸ ಮಾಡ್ತಾನಲ್ಲ, ಎಲ್ಲಾ ಬಿಲ್ಲುನು ಅವ್ರಿಗೆ ಹಾಕ್ತಾನ. ಹ್ಮ್ ಪಂಚಾಯತಿಗೆ ಎಷ್ಟ್ ಮಂದಿದಾರಲ್ಲ ಸಂಬಂಧಿಕರು, ಅವ್ರವ್ರ ಸಂಬಂಧಿಕರಿಗೆ ಹುಡುಕೆ ಮಾವಗ ಅಕ್ಕಗ ಸಸಿಗೆ ಆಗ ಕಾಕಾಗ ತಮ್ಮಗ ಅಂತ ಹೇಳಿ ಅವ್ರವ್ರಿಗೆ ಬಿಲ್ ಹಾಕಿಸಿ ಮುಗಿಸ್ಬಿಡ್ತಾರ ನೋಡವ್ನ. ಇವ ನಮಗ ಒಂದ್ ಬಿಲ್ ಹಾಕುದಿಲ್ಲ ನೋಡು. ಅವ್ರದ್ದು ಮನಿ ಬಿಲ್ಲುನು ಪಂಚಾಯತಿಂದನ ಬಂತು. ಈಗ ಮತ್ತೆ ಶೆಡ್ಡಿನ ಬಿಲ್ ಅಂತ ನೋಡು, ಎಷ್ಟ್ ಬಿಲ್ಲರ ಹಾಕ್ತಿದ್ದಾರ ಅವ್ರಿಗೆ. ನಾವೇನಾರ ಕೇಳಾಕ್ ಹೋದ್ರ ಅಯ್ಯ ಈಗ ಬಂದಿಲ್ರಿ ಅವು, ಹ್ಮ್, ಬಂದಾಗ ಹೇಳ್ತೀರಿ ಅಂತಾರ. ಯಾವಾಗ ಬಂದಿರ್ತಾವು ಯಾವಾಗ ಇಲ್ಲೋ ಏನು ಸುದ್ದಿನ ಆಗುದಿಲ್ಲ. ಒಳಗೊಳಗ ಮತ್ತೆಲ್ಲ ಮುಗಿಸ್ಬಿಟ್ಟಿರ್ತಾರು, ನಮಗೆಲ್ಲ ಸುದ್ದಿ ಆಗ್ಬೇಕವು. ಹೌದಿಲ್ಲ ಗಿರ್ಜಕ್ಕ? ಹ್ಞೂನ ಜಯಕ್ಕ, ಗೊತ್ತಾಗುದಿಲ್ಲ. ಇವ ಓಟ್ ಕೇಳಾಕ ಮತ್ತೆ ಎಂತ ಚಂದ ಬರ್ತಾರ, ಹಿಂದಾಗಡೆನ ಮಾತಾಡ್ಸುದಿಲ್ಲ ಹಂಗ. ಯಾ ಬಿಲ್ ಬರ್ತಾವೋ ಏನೋ ಸುದ್ದಿನ ಆಗುದಿಲ್ಲ. ನಾವು ಮತ್ತೆ ಪಂಚಾಯತಿ ಕಡೆ ಹೋಗುದಿಲ್ಲ, ಹಂಗಾಗಿ ನಮಗೇನು ಗೊತ್ತೇ ಇರುದಿಲ್ಲ. ಈರೋನ್ ಗಂಡ ಏಕ ಅಲ್ಲೇ ಇರ್ತಾನೆ ಇವ, ಯಾವ್ದಾರ ಒಂದ್ ಮೀಟಿಂಗ್ ಬಿಡುದಿಲ್ಲ, ಇನ್ನೇನು ಬಿಡುದಿಲ್ಲ. ಆಮೇಲೆ ಆಕಿನಾರ ಕಳ್ಸೇ ಬಿಟ್ಟಿರ್ತಾನ ಹೋಗ್ ಹೋಗ್ ಅಂತೇಳಿ. ಆಕಿನೂ ಎಂಟು ದಿನಕ್ಕೊಮ್ಮೆ ಅಯ್ಯಂದಿಟ್ಟ ಪಂಚಾಯತಿ ಮಠ ಹೊಂಟೆ ಪಂಟೆ ಪಂಚಾಯತಿ ಮಠ ಹೊಂಟೆ ಅಂತೇಳಿ ಸೀರೆ ಉಟ್ಕೊಂಡು ರೆಡಿಯಾಗಿ ಹೋಗೇ ಬಿಟ್ಟಿರ್ತಾಳು. ಹ್ಮ್ ಮತ್ತೆ ಅವ್ರಿಗೆ ಹಾಕ್ತಾರು, ನಾವು ಕೇಳಾಕ್ ಹೋದ್ರ ನಮಗೆ ಹಿಂಗೆ ಹೇಳಿ ಕಳಿಸ್ತಾರ. ಜಯಕ್ಕ ಇಲ್ಲೇ ಅದೇನ ನೀನ? ನಿಮ್ಮ ಮನೆ ಕಡೆನ ಹೊಂಟಿದ್ನ್ಯಾನು, ಇಲ್ಲೇ ದಿನ ಚಲೋ ಆತ್ತಡಿ. ಯಾಕ ಶೈಲಕ್ಕ, ಏನಾರ ಕೆಲಸ ಇತ್ತನ?
ಹೂನ ಜಯಕ್ಕ, ಅದಕ್ಕ ಬಂದಿದ್ದು. ಅದು ರೊಕ್ಕ ರೊಕ್ಕ ಯಾವಾಗ ಕೊಡ್ತೀಯ? ಆರ್ನೂರು ರೂಪಾಯಿ.
ಹಾ, ರೊಕ್ಕ ಆರ್ನೂರು ರೂಪಾಯಿ ಯಾವಾಗಿನ ಶೈಲಕ್ಕ? ಯಾರ ರೊಕ್ಕ ಏನ್ ಕೇಳಾಕತ್ತಿ ನೀನು?
ಗೊಬ್ರದ ರೊಕ್ಕ ಜಯಕ್ಕ.
ಗೊಬ್ರದ ರೊಕ್ಕ? ಯಾರ ರೊಕ್ಕ ಇವ ಶೈಲಕ್ಕ? ನೀ ಹೇಳಾಕತ್ತಿದ್ ನನಗೇನ್ ಅರ್ಥ ಆಗವಲ್ ಬಿಡು. ಯಾ ಗೊಬ್ರ, ಯಾರ ರೊಕ್ಕ, ಏನ್ ಕೇಳಾಕತ್ತಿ ನೀನು?
ಅಯ್ಯೋ ನಾವಲ್ಲಿ ನಿನ್ ಗಂಡ ಏನು ಹೇಳಿಲ್ಲನ ನಿನ್ ಮುಂದೆ? ಅಲ್ಲ, ಶಂಕರಣ್ಣಾರು ನನ್ನ ಮಗನ ಅಂಗಡ್ಯಾಗ ಗೊಬ್ಬರ ತಗೊಂಬಂದಾರಂತ, ಆರ್ನೂರು ರೂಪಾಯಿ ಕೊಡ್ಬೇಕಂತ. ಹ್ಞೂ ಕೊಡ್ತಾನಂದಾರಂತ. ಅದಕ್ಕೆ ಮತ್ತೆ ನನ್ನ ಮಗ ಅಂದ, ಹಿಂಗ್ ಬೇವ್ರು ರೊಕ್ಕ ಕೊಡ್ಬೇಕು ಹೋಗಿಸ್ಕೋ ಅಂತ ಹೇಳಿ ನನಗ ಇಸ್ಕೊಂಡಾನ. ಅದಕ್ಕೆ ಮತ್ತೆ ನಾ ಕೇಳಾಕ್ ಬನ್ನಿ.
ಇನ್ನೂ ರೊಕ್ಕ ಕೊಟ್ಟಿಲ್ಲಂತ? ಅಲ್ಲ ರೊಕ್ಕ ಕೊಡ್ರಂತೇಳಿ ಕೊಟ್ ಕಳ್ಸೇನ್ ನಾನು, ರೊಕ್ಕ ಕೊಡಲಿ ತಂದಾನ ಗೊಬ್ರನ ಕೊಟ್ಟಿರ್ಬೇಕು ನೋಡ ಶೈಲಕ್ಕ.
ಅಯ್ಯ ಯಾನೇ ಬರ್ಕನೆ ಚೋತೆ, ಅಲ್ಲ ರೊಕ್ಕ ಕೊಟ್ರೆ ನನ್ನ ಮಗ ಯಾಕೆ ಹೇಳ್ತಾನ ನನಗ ಹೋಗಿ ಇಸ್ಕೋಬೆ ಮನಿಗೆ ಅಂತ ಹೇಳಿ? ಕೊಟ್ಟಿಲ್ಲ ಯವ್ವ, ಕೊಡ್ಲಿದ್ದಕ್ಕಲ್ಲ ನಾ ಬಂದಿದ್ದು.
ಹಂಗಲ್ಲ ಶೈಲಕ್ಕ, ನಾನು ಕೊಟ್ ಕಳ್ಸಿದ್ನಿವ ಲೆಕ್ಕ ಮಾಡಿ, ಹ್ಞೂ ರೊಕ್ಕ ಕೊಟ್ಟ ತೊಗೊಂಬಂದ್ಬಿಡ್ರಿ, ಉದ್ರಿ ತರಾಕ್ ಹೋಗ್ಬಿಡ್ರಿ ಅಂತೇಳಿ. ಅದಕ್ಕೆ ನಾನು ಕೊಟ್ಟಿಲ್ಲಂತನ. ಏ ನಂಗೆ ಗೊತ್ತೇ ಇಲ್ವಾ ಇದು, ಮನ್ಯಾಗೇನು ಹೇಳಿನೂ ಇಲ್ಲ ಅವ್ರು. ಹ್ಮ್ ಆತ್ ತಗೋರ ಶೈಲಕ್ಕ, ಕೇಳ್ತಾನಂತವ್ರನ್ನ ಕೇಳೇ ಕೊಟ್ ಕಳಿಸ್ತಾನಂತ.
ಹ್ಮ್ ಕೇಳ ನಿನ್ ಗಂಡನ್ ಕೇಳಿ ಕೊಟ್ ಕಳ್ಸಂಗಾರ. ಹ್ಮ್ ನಿನ್ ಗಂಡನ್ ಕೈಗಾರ ಕೊಟ್ ಕಳ್ಸು, ಇಲ್ಲ ಅಂದ್ರ ನೀನಾರ ತಂದು ಕೊಡು. ಇವ ನನಗೆ ಹೊಳ್ಳೆ ಮಳೆ ಬರಾಕ ಆಗುದಿಲ್ಲ ಇವ ಅದಕ್ಕೆ. ಹ್ಮ್ ನಾ ಇನ್ನದ ಆ ಎಲ್ಲೋನ್ ಮನಿಗೆ ಹೋಗ್ಬೇಕು, ಮಾದೇವಿ ಮನಿಗೆ ಹೋಗ್ಬೇಕು. ಇವ ಗೊಬ್ಬರ ತಗೋತಾರ ಗಂಡ್ಗಳು, ತಗೊಂಡು ರೊಕ್ಕನ ಕೊಡುದಿಲ್ಲ. ನಾವ್ ಹಿಂಗ್ ಮನಿ ಮನಿಗೆ ಹೋಗ್ಬೇಕಂಗಾರ ನನ್ ಮಗ ಹೇಳ್ತಾನ ಹೋಗೊಂದಿಟ ಕೇಳಬಿ ಅಂತೇಳಿ. ಮತ್ತೆ ಇನ್ನೇನ್ ಮಾಡಾಕತ್ತಿ ಕೇಳ್ಕೊಂತ ಅಡ್ಡಾಡೋದು ಇವ್ರ ಮನಿಗೆ. ನನ್ ಮಗ ಅಂತ ಅದಕ್ಕ ಅಂತ ನಾನು ಉದ್ರಿ ಕೊಡ್ಬೇಡಪ್ಪ ಅಂತೇಳಿ ಆದ್ರೂ ಕೇಳುದಿಲ್ಲ ನಾವು. ಏನೋ ಊರ ಅಂತ ಒಂದಲ್ಲ ಅಂತೇಳಿ ಕೊಟ್ರೆ ತಾನು ಎರಡು ದಿನದಾಗ ಅಂದ್ರ ಹೊಳ್ ಕೊಟ್ಬಿಡ್ಬೇಕು. ಇಟ್ಟು ಕಾಡ್ತಾರ ನೋಡು, ಮನಿಗೆ ಎಡ್ತಾ ಹಾಕ್ಸ್ಕೊತಾರ ಹಂಗ. ಹ್ಮ್ ನಾವ್ ಕೆಲಸ ಬಗಸಿ ಎಲ್ಲಾ ಬಿಟ್ಟು ಇವ್ರ ಮನಿಗೆ ಅಡ್ಡಾಡ್ಬೇಕು, ಗೊಬ್ಬರದ ರೊಕ್ಕ ಕೊಡ್ರವ ರೊಕ್ಕ ಕೊಡ್ರವ ಅಂತ ಹೇಳಿ. ಇವ ನಮ್ಮ ಊರಾನ ಮಂದಿ ರೊಕ್ಕ ಬಿಚ್ಚಾಕ ಜಿಪುಣರು ನೋಡು, ಗೊಬ್ಬರ ಎಂತ ಚಂದ ತಂದಿರ್ತಾರ, ಮತ್ತ ಒಳ್ಳೆ ರೊಕ್ಕ ಕೊಡದಂದ್ರನ ಇಟ್ಟು ಕಾಡ್ತಾರ. ಇವ್ರ ಮನಿಗೆ ಅಡ್ಡಾಡ್ಕೊಂತ ಹೋಗ್ಬೇಕು ನಾವು, ಕೊಡ್ರಿವಾ ಕೊಡ್ರಿವಾ ಅಂತೇಳಿ. ಹ್ಮ್ ಆತ್ ತಗೋತಿ ಅಕ್ಕ, ನೆನಪು ಮಾಡ್ಕೊಂಡು ತಂದು ಕೊಡ್ವಾ, ಮತ್ತೆ ಬರ್ತಾನಂತ ತಗೋಣ. ಅಯ್ಯ ಮಂಜಕ್ಕ ಇಲ್ಲೇ ಬಂದೇನ, ಚಲೋ ಆತಡಿ. ನಿನ್ ಮನಿ ಕಡೆನ ಬರಾಕತ್ತಿದ್ ನಾನು. ಯಾಕೈವ ಶೈಲಕ್ಕ ನನ್ನ ಮನಿ ಕಡೆ ಬರಾಕತ್ತಿದ್ದಿ ಯಾಕ? ಹನೇ ಬಾರ್ ಗಣೇಶ ಚೌತ್ ನೋಡ್ರ ನೋಡು ಹಿಂಗದಾರ ಜನ. ಅಲ್ಲ ಎದಕ್ ಬರ್ಲೇವ, ರೊಕ್ಕ ಕೇಳಾಕ್ ಬರಾಕತ್ತಿದ್ ನಿನ್ ಮನಿ ಕಡೆ, ಮತ್ತೆ ಎದಕ್ ಬರ್ಲಿ? ನಿನ್ನ ಗಂಡ ಗೊಬ್ಬರ ತಗೊಂಬಂದಾನಲ್ಲ, ಹ್ಞೂ ಉದ್ರಿ ಮಾಡಿ ಬಂದಾನಂತ ಮೊನ್ನೆ ಹೇಳಿಲ್ಲ ನಿನಗ ಕೊಡ್ಬೇಕವ ಮಂಜಕ್ಕ ಅಂತೇಳಿ. ಅವತ್ತು ಹ್ಞೂ ಅಂದಿದ್ದಿ, ಮತ್ತೆ ಈಗ ನೋಡ್ರಿ ಎದಕ್ ಬರಾಕತ್ತಿದ್ವ ಮನಿ ಕಡೆ ಅಂತ ಕೇಳ್ತಿಯಲ್ಲ. ಇವ ಉದ್ರಿ ತಗೊಂಮಟ ತಗೊಂಡು ರೊಕ್ಕ ಕೊಡ್ಮಂದ್ ಹಿಂಗ್ ಮಾತಾಡ್ತಾರ ನೋಡು ಜನ, ಏನ್ ಮಾಡುದು? ಯವ್ವ ತಾಯಿ ಏನು ಮಾಡಕೋಬೇಡ, ನಾವು ಉದ್ರಿ ಕೊಟ್ಟ ಎರಡ್ ದಿನ ಆತ, ಮೊನ್ನೆ ಕೊಟ್ಟ ಬಂದ ನನ್ನ ಗಂಡ ಹೋಗಿ ಹೋಗಿ ನಿನ್ ಮಗನ್ ಕೇಳೋಗು. ಹ್ಮ್ ಸುಮ್ ಸುಮ್ನೆ ಏನಾರ ಮಾತಾಡಕ್ ಹೋಗ್ಬೇಡ. ನೀ ನಮ್ಮ ಮನಿಗ್ ಬಂದ್ ಹೋದ ಮರನೇ ದಿನ ಕೊಟ್ಟ ಕಳ್ಸಿನ ನಾನು, ಹೋಗಿ ಮೊದ್ಲು ಉದ್ರಿ ಕೊಟ್ಟ ಬರೋಗದನ್ನ ಅಂತೇಳಿ. ಅವತ್ತು ಹೋಗಿ ಕೊಟ್ಟ ಬಂದಾನು, ಹೋಗಿ ನಿನ್ ಮಗನ್ನ ಕೇಳ್ಬೇಕಂದ್ರ ಯಾರ್ಯಾರು ಕೊಡ್ಬೇಕು ಏನೇನು ಅಂತೇಳಿ. ಸುಮ್ ಸುಮ್ನೆ ಎದಕ್ ಮಾತಾಡ್ತಿ? ಏ ಹೌದನ? ಹ್ಮ್ ಆತ್ ಬಿಡ, ಹ್ಮ್ ಕೊಟ್ರ ಮುಗೀತ್ ಬಿಡು, ಮತ್ತೆ ಯಾಕಟ್ ಮಾತಾಡ್ತಿ? ನಾ ಏನೋ ಕೊಟ್ಟಿಲ್ಲ ಅನ್ಕೊನಿ, ನನ್ ಮಗನ್ ಕೇಳಿಲ್ಲ ನಾನು, ಅವು ಹೇಳಿಲ್ಲ ನನಗ, ಅದಕ್ಕೆ ಕೇಳಿನಿ. ಹ್ಮ್ ಉದ್ರಿ ತಗೊಂಬಂದ್ರ ಎಂತ ಚಂದ ಯವ್ವ ಯಕ್ಕ ತಮ್ಮ ಅಣ್ಣ ಅನ್ಕೊಂತ ಬರ್ತಾರ ಅಂಗಡಿಗೆ. ಹಿಂದಗಡೆ ರೊಕ್ಕ ಕೇಳಿರ ಉರಿತೈತಿ ಬೆಂಡ್ಲ್ಯಾರಿಗೆ. ಹೆಂಗ್ ಮಾತಾಡ್ತಾಳ ನೋಡ್ ನನಗ. ಅಯ್ಯಯ್ಯ ಹೋಗ ಹೋಗು, ನಿಂದ ಬಕ್ಕಿದ ಅಂಗಡಿ ಇಲ್ಲ, ರಗಡ್ ಅಂಗಡಿ ಅದಾವು. ನನ್ನ ಗಂಡಗೆ ಎಟ್ಟ ಹೇಳ್ತಾನ ನೋಡು, ಇವ್ರ ಅಂಗಡ್ಯಾಗ ಗೊಬ್ಬರ ತಗೋಬೇಡ ಅಂತ ಹೇಳಿ ಮತ್ತೆ ಅಲ್ಲಿ ಹೋಗಿ ತಗೋತತಿ. ಈ ಬಿಡಾಡಿ ನೋಡು, ಹ್ಞೂ ರೊಕ್ಕ ವಸೂಲಿ ಮಾಡಕ್ ಬರ್ತಾ ನೀನ್ ತಾನ ಕೊಟ್ಟಾಳ ಅಣ್ಣರಂಗ. ನೋಡಿದ ಜೇಕ ಹೆಂಗ್ ಮಾತಾಡ್ತದ ಶೈಲಿ. ಇವ ಇದೋ ಕೆಲಸ ನೋಡಿದ್ರ ಬರೇ ಮಂದಿ ಮನಿಗೆ ಹೋಗಿ ರೊಕ್ಕ ಕೊಡ್ರ ರೊಕ್ಕ ಕೊಡ್ರ ನಿಂತ ಬಿಡ್ತತಿ. ಆ ಭಿಕ್ಷುಕರು ಮಾಡ್ದಂಗ್ ಮಾಡ್ತತಿವ. ಮಗ ಹೇಳ್ತಾನೋ ಇಲ್ಲ ಯಾರಿಗ್ ಗೊತ್ತು, ಅವ್ರ ಉದ್ರಿ ಕೊಡ್ಬೇಕು ಇವ್ರ ಉದ್ರಿ ಕೊಡ್ಬೇಕಂತೇಳಿ ಅದೊಂದ್ ದೊಡ್ಡಸ್ತನ ಮಾಡ್ಕೊಂತ ಅಡ್ಡಾಡ್ತಾಳ ನೋಡ್ ಹಂಗ ಓಣ್ಯಾಗ. ಹ್ಞೂ ನಾ ಮಂಜಕ್ಕ ಹೆಂಗ್ ಮಾತಾಡೋಕತ್ ನೋಡು, ಬಾಯಿಗೆ ಬಂದಂಗ್ ಮಾತಾಡ್ತತಿ, ಎಷ್ಟು ಸುಖವ ಈ ಶೈಲಿದು. ಅದಂತನ್ವ ನಾನು ಮೊನ್ನೆ ಕೊಟ್ಟು ಬಂದನ್ವ ನನ್ನ ಗಂಡ ಹೋಗಿ, ಇವ ಇದ್ರ ಗೊಬ್ಬರದ ರೊಕ್ಕದ ಸಂಬಂಧ ಜಗಳ ಮಾಡಿದೆ ಇವ ನಾನು ನನ್ನ ಗಂಡ ಹುಯ್ಯಿ ಅಂತೇಳಿ ನನ್ನ ಗಂಡ ಎರಡು ಹೊಡೆದ ಬಿಟ್ಟ ಇವ ನನ್ನ ಹ್ಞೂ ಇನ್ನದು ದುಬ್ಬನ್ನೋದು ಸಾಕತ್ತತಿ. ಹ್ಞೂ ಹಂಗ ಜಗಳ ಮಾಡಿ ರೊಕ್ಕ ಕೊಟ್ಟು ಕಳ್ಸಿ ನಾನು ಆಕಿ ಅಂಗಡಿಗೆ ಎದಕ್ಕೆ ತೊಗೊಂಬಂದಿ ಅಂತ ಹೇಳಿ ಬಿಡಾಡಿ ಕೇಳ್ಬೇಕಿಲ್ಲ ಮಗನ ಯಾರ್ಯಾರು ಕೊಟ್ಟಾರೋ ಯಾರ್ಯಾರಿಲ್ಲ ಅಂತ ಹೇಳಿ ಈ ಕೇಳಕತ್ತ ನಾನು. ಸಿಕ್ಕಲ್ಲೇ ಬಂದಲ್ಲೇ ಹೋದಲ್ಲೇ ಹೊಟ್ಟೆಯಲ್ಲಿ ಕಾಂತಾರ ಮಂದಿ ಅಲ್ಲಿ ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತ ನಿಂತು ಬಿಡ್ತಾ. ಹೌದಾ ಮಂಜಕ್ಕ ಹಂಗ ಮಾಡ್ತಾಳಿಕಿ, ಅದಕ್ಕೆ ನನ್ನ ಗಂಡ ಇವ್ರ ಅಂಗಡ್ಯಾಗ ತರೋದಿಲ್ವಾ, ಬ್ಯಾರೆ ಎಲ್ಲೇ ತೊಗೊಂಬರ್ತಾನವ. ಹ್ಞೂ ಎಲ್ಲಿ ಅವ್ರ ಗೆಳೆಯ ಒಬ್ಬವ ಅಂಗಡಿ ಇಟ್ಟಾನಂತ ಅಲ್ಲಿ ತೊಗೊಂಬರ್ತಾನ ನನ್ನ ಗಂಡ, ಇವ್ರು ಕೂಡ ವ್ಯವಹಾರನ ಮಾಡೋದಿಲ್ವಾ ಈ ಶೈಲೋನ್ ಸಂಬಂಧ ನಾನು. ಈಕಿ ಮಗ ಒಳ್ಳೆವದಾನ್ ಬಿಡ್ರಿ ಇವ, ಅದು ಪಾಪ ಹುಡುಗ ಹಚ್ಕೋತದ ಮಂದಿನ ಗಂಡ್ ಮಕ್ಕಳನ್ನದು. ಅದಕ್ಕೆ ಮತ್ತೆ ಊರಾನ್ ಮಂದಿ ಊರಾನವ ಇಟ್ಟಾನ್ ತಡಿ ಅಂಗಡಿ ಮತ್ತಿನ್ ಮಂದಿ ಕೂಡ ಏನ್ ವ್ಯವಹಾರ ಮಾಡೋದಂತೇಳಿ ತೊಗೊಂಬರ್ತಾರ ಇವ್ರ ಅಂಗಡ್ಯಾಗ. ಇದ್ರ ಮಕ ನೋಡ್ರಿ ಯಾರು ವ್ಯವಹಾರ ಮಾಡ್ಬೇಕ ಯವ್ವ, ಆ ಹುಡುಗನ್ ಸಂಬಂಧ ಹೊಕ್ಕಾರ. ಹ್ಞೂ ಉದ್ರಿನೂ ಕೊಡ್ತೈತ, ಅದು ಕೊಟ್ಟಾಗ ಇಸ್ಕೋತತಿ. ಅವೇನು ಹೇಳುವುದಿಲ್ಲ ಬಿಡ ಯವ್ವ ಈಕಿಗೆ ಇಸ್ಕೋ ಮಾಡು ಅಂತೇಳಿ ಇದ ಅಡ್ಡಾಡ್ತತ್ ಹಂಗ.
ಹ್ಮ್ ಹೌದ ಪಾಪ. ಈಗೊಮ್ಮೆ ನಾವು ಎದಕ್ಕೆ ಹೋಗಿದ್ದೀವ, ಅವಾಗ ನನ್ ಗಂಡ ಎಣ್ಣೆ ಹೊಡ್ಯಾಕಂತೇಳಿ ಎಣ್ಣೆ ತಂದು ತಗೊಂಡ ಹೋಗೋಣ ಬಾತ ಅಂತ ಹೇಳಿ ಇವ್ರ ಅಂಗಡಿ ಕರ್ಕೊಂಡು ಹೋಗಿದ್ದ. ಹ್ಮ್ ಆ ಹುಡುಗ ಚಲೋ ಐತಿ ಪಾಪ, ಮಾತಾಡ್ತದ. ಅವತ್ತು ಅರ್ಜಿ ಮಾಡಾತಿತ್ತು, ಬರ್ರಿ ಅಕ್ಕಾರ ಕುಂದ್ರಿ ಚಾ ತರಸ್ಲನ್ರಿ ಅಂತ ಹೇಳಿ ಎಲ್ಲಾರು ಕೂಡ ಹಂಗ ಮಾತಾಡ್ತದ. ಹೆಣ್ಮಕ್ಳು ಕೂಡಾತು ಗಂಡ್ಮಕ್ಳು ಕೂಡಾತು ಎಲ್ಲಾರು ಕೂಡ ಚಲೋನ ಮಾತಾಡ್ತತಿ. ಇದು ಹಂಗೈತಿದ ಹ್ಮ್ ಕಾಗಿಗತೆ ಮಾಡ್ತತಿ, ನಿಂತಲ್ಲಿ ನಿಂದ್ರುದಿಲ್ಲ ಕುಂತಲ್ಲಿ ಕುಂದ್ರುದಿಲ್ಲ, ಬರೇ ರೊಕ್ಕ ರೊಕ್ಕ ಅಂತ ನೋಡು, ಬರೇ ದೊಡ್ಡ ಸ್ಥಾನ ಹೇಳ್ಕೊಂತ ಅಡ್ಡಾಡ್ತತಿ ಬಿಡಾಡಿ. ಇನ್ನ ಪಾಪಿಕಿ ಮಗ ಈಕಿನ ಅಂಗಡಿಗೆ ಅದು ಕರ್ಕೊಂಡು ಹೋಗುದಿಲ್ಲ, ಅಂಗಡಿಯಾಗದು ಕುಂದ್ರಿಸ್ಬಿಟ್ರ ಈಕಿನ ಮುಗ್ದೋಕತ್. ಮತ್ತ ಆ ಹುಡುಗ ವ್ಯಾಪಾರ ಮಾಡ್ದಂಗ ಒಂದ್ ಅಳತಿ ಕಾಗಿಗತೆ ಕವು ಕವು ಮಾಡ್ತತಿ. ಬಂದರ್ಗೆಲ್ಲ ಇದ್ರ ಮಕ ನೋಡ್ರಿ ಯಾರು ಒಯ್ಬೇಕ ಇವಾಗ ಗೊಬ್ಬರ ಅದು ಇವ್ರ ಅಂಗಡಿ ಸವಾಸನ ಬೇಡ ಅಂತ ಓಡಿ ಹೊಕ್ಕಾರ. ಹ್ಮ್ ಅದಕ್ಕೆ ಇದನ್ನ ಕರ್ಕೊಂಡು ಹೋಗುದಿಲ್ಲ ಅವ.
ಹ್ಞೂ ನಾ ಮಂಜಕ್ಕ ಹಂಗ ಮಾಡ್ತತ್ ನೋಡು. ಈಗ ಬಂದ್ ನೋಡಿ ಎಷ್ಟು ಸೊಕ್ಕಿಲೆ ಮಾತಾಡ್ತತಿ, ಎಲ್ಲಾರು ಕೂಡ ಹಿಂಗ ಮಾಡ್ತತಿ. ಇವ ನನ್ ಗಂಡಗ ರೊಕ್ಕ ಕೊಟ್ಟ ಕಳ್ಸಿನ ನಾನು, ಗೊಬ್ರಕ್ಕ ಉದ್ರಿ ತರಾಕ್ ಹೋಗ್ಬೇಡ, ಕೈಯಾಗ ಕೊಟ್ಟ ತಗೊಂಬ ಅಂತೇಳಿ ಕೊಟ್ಟೆ ಇಲ್ಲ ನೋಡವ. ಮನ್ಯಾಗ ಹೇಳಿನೂ ಇಲ್ಲ ಉದ್ರಿ ತಂದನಂತೇಳಿ. ಈಗ ಬಂದು ನನ್ನ ಒಮ್ಮೆ ನಮ್ಗೆ ರೊಕ್ಕ ಕೇಳಾಕತ್ತಾಳು. ನಾನು ಅದಕ್ಕೆ ಗಾಬರಿ ಆದ್ನಿ, ಯಾರ ರೊಕ್ಕ ಇವ ಅಂತ ಹೇಳಿ. ಹ್ಮ್ ಉದ್ರಿ ತಂದಾನಂತ. ಮೊದ್ಲು ನನ್ ಗಂಡನ್ ಕೇಳ್ಬೇಕು ಎದಕ್ ಉದ್ರಿ ತಂದ ಅಂತ ಹೇಳಿ.
ಅಲ್ಲ ತಂದ್ರೇನಾತ್ ಬಿಡು, ಅರ್ಜೆಂಟಿಗೆ ಏನ ತಂದಿರ್ತಾರ ತಂದಿರ್ತಾರ ಅಂದ ಮೇಲೆ ಹಿಂದಾಗಡೆ ಕೊಟ್ಟ ಕೊಡ್ತಾರ ರೊಕ್ಕ. ಅದು ಗಂಡ್ಮಕ್ಳು ವ್ಯವಹಾರ, ಅವ್ರು ಏನಾರು ಮಾಡ್ತಿರ್ತಾರ. ಈ ಬೆಂಡ್ಲಿ ಇದೈತಲ್ಲ ಇದು ಮಗ ಏನಾರ ಒಂದ್ ಮಾತು ಅಂದಿರ್ತಾನ ಮನ್ಯಾಗ, ಅದಕ್ಕೆ ಬಂದ್ಬಿಡ್ತೈತಿ ಇದು ಉಯ್ ಅಂತೇಳಿ. ಹ್ಮ್ ಮಂದಿ ಉದ್ರಿ ಕೇಳ್ಕೊಂತ ಇದಕ್ಕೆ ಹೊರೆ ಬದುಕು ಏನಿಲ್ಲ ಮನ್ಯಾಗ, ಹೆಂಗ್ ಹೊರೆ ಮಾಡ್ತತೆ ಏನ. ಮಗ ಅಂತ ಪಾಪ ಮುಂಜಾನೆ ಹೋಗಿದ್ ರಾತ್ರಿ ಬರ್ತದ, ಅದಕ್ಕೆ ಊಟನೂ ಕಟ್ಟುದಿಲ್ಲ ಅಂತ ಏವ ಇದು ಇದನ್ನ ಮಾಡ್ಕೊಂತ ಅಡ್ಡಾಡ್ರ ಮತ್ತೆ ಯಾವಾಗ ಅಡಿಗೆ ಮಾಡ್ಬೇಕೀಕಿ ಅದಲ್ಲೇ ಹೊರಗ ಉಂತಂತ. ಹ್ಮ್ ಈಗ ಒಂದಿಟ್ಟು ಉಪ್ಪಿಟ್ರ ಒಗ್ಗರಣೆ ಏನಾರ ಅಂದಿಂತದ್ ಮಾಡ್ಕೊಂಡ್ ತಿಂದು ಇದನ್ನ ಮಾಡ್ತಾ ಉಂಡು. ಗಂಡುಗಂತೂ ಅದಕ್ಕೆ ಕಿಮ್ಮತ್ತ ಇಲ್ಲ, ಅದಕ್ಕೆ ಅದ್ರ ಮಾತ ನಡ್ದು ಕೊಡುದಿಲ್ಲ. ಇದೈತಲ್ಲ ಬೊಂಬಾಯಿ ಮಾಡ್ಕೊಂತ ಮಾತಾಡ್ತತಿ, ಮತ್ತೆ ಆಮೇಲೆ ಗಂಡು ಕೇಳ್ಬೇಕು ಅದು ಮತ್ತೆ ಈಕಿ ಮಾಡಿಟ್ಟದ ತಿಂದ ಅಡ್ಡಾಡ್ತಾನ ನಾವು. ಹ್ಮ್ ಹಂಗಾಗಿ ಇದನ್ನ ಮಾಡ್ಕೊಂತ ಅಡ್ಡಾಡ್ತಾ ನೋಡಿಕಿ. ಅಲ್ಲ ಕೇಳಿರ್ ಕೇಳಬೇಡ ಐತಿ ಉದ್ರಿ, ಅದನ್ನ ಇನ್ನೊಬ್ರ ಮುಂದೆ ಯಾಕೆ ಹೇಳ್ಬೇಕು ಯಾಕ ಅಂತ ನಾನು. ಆ ಹ್ಮ್ ಮೊನ್ನೆ ಈಕಿ ನನ್ನ ಮನೆಗೆ ಉದ್ರಿ ಕೇಳಕ್ ಬಂದಾಳ ರೊಕ್ಕ ಕೊಡುವ ಅಂತೇಳಿ. ಹ್ಮ್ ಅದನ್ನ ನನ್ನ ಅಟ್ಟ ಕೇಳ್ಬೇಕಲ್ಲ. ಮತ್ತ ಆಚ ಕಡೆ ನಮ್ಮ ಗಂಗೆ ಇದಾಳಲ್ಲಕಿ ನನ್ನ ಮನಿ ಬಾಜು, ಹ್ಮ್ ಗಾಲ ಗಂಗೆ ಆಕಿ ಮನೆಗೆ ಹೋಗ್ಯಾವ ಹೋಗಿ ಹೇಳಕತ್ತಾಳಲ್ಲಿ. ನಾನು ಹಂಗ ಮರಿಗೆ ಗ್ವಾಡಿ ಬಾಜು ನಿಂತು ಕೇಳಿಸ್ಕೊಂಡಿ, ಆಕಿ ಮುಂದೆ ಬಾಯಿ ಬಂದಂಗ ಅಂತಾಳಿಕಿ ನನಗ. ಏ ಉದ್ರಿ ತರ್ತಾರು ಹ್ಮ್ ಕೊಡೋದು ಗೊತ್ತಾಗಲ್ಲ ಇವ್ರಿಗೆ, ಇವ್ರ ಮನೆಗೆ ಎಡ್ತಾಕ್ಬೇಕು ನಾವು, ಅದ್ ಹೆಂಗ್ ವ್ಯವಹಾರ ಮಾಡ್ತಾವ ಏನ, ಮಂದಿ ರೊಕ್ಕ ಇಟ್ಕೊಂಡು ಕುಂತ ಬಿಡ್ತಾವು, ಒಂದ್ ರೂಪಾಯಿ ಕೊಡುದಿಲ್ಲ, ಹಂಗ ಮಾಡ್ತಾರ ಹಿಂಗ್ ಮಾಡ್ತಾರ, ಗೊಬ್ಬರಟ್ಟ ಬೇಕು ಇವ್ರಿಗೆ, ರೊಕ್ಕ ಕೊಡುದಿಲ್ಲ ಅಂತ ಹೇಳಿ ಆಕಿ ಮುಂದೆ ಆಡ್ಕೋಕತ್ತಾಳ ನೋಡು. ಆಕಿಗೆ ನನಗೆ ಮೊದ್ಲೇ ಆಗಿ ಬರುದಿಲ್ಲ, ಆಕಿ ನನ್ ನೋಡ್ರೆ ಸಾಕು ಮೆಣಸಿನ್ಕಾಯಿ ತಿಂದಂಗ್ ಮಾಡ್ತಾಳ, ಮೂಗು ಮಾರಿ ಕಿಸ್ತಾಡ್ಕೊಂಡು ಅಡ್ಡಾಡ್ತಾಳು. ಆಕಿ ಮುಂದೆ ನಂದು ಹೋಗಿ ಚಾಡ ಹಾಕತ್ತಾಳ ಹಂಗಾರ ಈಕಿ. ಈಕಿನ ಈಕಿನ ಅಲ್ಲೇ ತಡಬೇಕಂತ ಮಾಡಿದ್ನಿ, ಉದ್ರಿ ಒಂದ್ ಕೊಡೋದಿತ್ತಲ್ಲ ನಾನು, ಅದಕ್ಕೆ ಸುಮ್ಮನೆ ಆಗಿದ್ನಿ. ಈಗ ಹೇಳ್ಬೇಕಂತ ಬನ್ನಿ ಓಡೇಳ್ ನೋಡ್ ಬೇನ್ಲಿ. ಅದ ಸಿಟ್ಟಿಗೆ ನಾನು ನನ್ನ ಗಂಡಗ್ ಬೇದ್ನಿವ, ಆಕಿ ಅಂಗಡಿಯಾಗ ಎದಕ್ ತರಾಕ್ ಹೋಗಿದ್ದಿ ಆಕಿ ಮಗನಂತೆ ಉದ್ರಿ, ಆಕಿ ಬಂದಿಲ್ಲೇ ಬಾಯಿಗೆ ಬಂದಂಗ ಮಾತಾಡ್ತಾಳು ಅಂತ ಹೇಳಿ ಒಂದ್ ಏಟ್ ಏನ ಬಾಯ್ ಮಾಡೀನಿ. ನನ್ನ ಗಂಡ ಹುಯಿ ಅಂತ ನನ್ನ ಕೂಡ ಜಗಳ ಮಾಡಿ ಎಂತ ಬರೇ ಹೊಡಿತಾ ಯವ್ವ ದುಬ್ಬಕ್, ಇನ್ನ ಬಾರ್ ಮುಡ್ಯಾವ ಬಾರ್ ಕುಡಿಲಿ ಹೊಡೆದಿದ್ದು ಇವ ಇವ ಈ ಬೆಂಡ್ಲಿನಂತೂ ಸರಾ ಸರ್ಗೋದ್ ನೋಡಿವ ನಾನು. ಈ ಬಿಡಾಡಿ ಸಂಬಂಧ ನಾವಿಬ್ರು ಗಂಡ ಐತಿ ಜಗಳ ಮಾಡುವಂಗಾತ.
ಅದಕ್ಕ ನಮಂಜಕ್ಕ ನೀನು ನಿನ್ ಗಂಡ ಜಗಳ ಮಾಡಾಕತ್ತಿದ್ರಂತ. ಹಾ ಹಾ ಇದ್ರ ಸಂಬಂಧ ಜಗಳ ಮಾಡಾಕತ್ತಿದ್ರ ನೀವು, ಹುಯಿ ಅನ್ನಕತ್ತಿದ್ರಂತ.
ಹ್ಮ್ ಹೌದಂತ ಜಗಳ ಮಾಡಾಕತ್ತಿದ್ರಂತ, ಇದ್ರ ಸಂಬಂಧ ಜಗಳ ಮಾಡಾಕತ್ತಿದ್ರನ ನೀವು ಗೊಬ್ಬರದ ರೊಕ್ಕದ ಸಂಬಂಧ? ಹ್ಞೂನಯ್ಯವ ಇದ್ರ ಸಂಬಂಧ ಜಗಳ ಮಾಡಿದ್ವಿ ಅವತ್ತು. ಹ್ಞೂ ನನ್ನ ಗಂಡ ಹೊಡೆದು ನಾ ಒಂದು ದಿನ ಪೂರ್ತಿ ಊಟ ಬಿಟ್ಟು ಏನೇನ ಆತು. ಹ್ಮ್ ಹೌದು, ನಾವಿಬ್ರು ಜಗಳ ಮಾಡಾಕತ್ತಿದ್ದೀವಿ ಅಂತ ನಿನಗೆ ಯಾರು ಹೇಳಿರ? ನಿಮಗಿಬ್ರಿಗೆ ಯಾರು ಹೇಳಿರು ನಾವಿಬ್ರು ಗಂಡ ಅಂತ ಜಗಳ ಮಾಡಿದ್ದು? ಅಲ್ಲ ನಿಮ್ಮ ಮನಿಗಳು ಇತ್ತಾಗಕ್ಕವು, ನಮ್ಮ ಮನಿ ಇರುದು ಅತ್ತಾಗ, ನಿಮಗೆ ಹೆಂಗ್ ಗೊತ್ತಾತು ಯಾರಂದ್ರ? ನಿರ್ಮಲ ಅಂದ್ಲ.
ನಿರ್ಮಲಾ.
ಅಲ್ಲ ಬೆಂಡ್ಲಿ ಹಡ್ಬಿಟೇಕಿ ನಿರ್ಮಿ ಅವತ್ತು ಬಂದಿದ್ಲಕ್ ನಮ್ಮ ಮನೆಗೆ, ಆ ಜಗಳ ಬಿಡಿಸ್ತಾರಂಗ ಮಾಡಿಳು ನೋಡಕಿನ. ಆಡೋನ್ ಬಾ ಕೆಡ್ಸೋನ್ ಬಾ ಅಂದಂಗ ಅಲ್ಲಿ ಜಗಳ ಬಿಡಿಸ್ತಾರಂಗ ಮಾಡಿ ಊರಾಗೆಲ್ಲ ಬಂದ್ ಹೇಳಾಳನ ನಾನು ನನ್ನ ಗಂಡ ಜಗಳ ಮಾಡಿದ್ದನ್ನ.
ಅಯ್ಯಯ್ಯೋ, ಹೇಳೇ ಬಿಟ್ಟಿವಲ್ಲ ಆಕೆ ಹೆಸರು. ಆಕೆ ಯಾರ ಮುಂದೆ ಹೇಳಾಕೋಬಿಡ್ರವ ಅಂದಿದ್ಲು, ಬಾಯಿಗೆ ಬಂದ ಬಿಡ್ತಲ್ಲ ಇವ, ಹೇಳೇ ಬಿಟ್ಟಿವಿ. ಹ್ಞೂ, ಈಕೇನಾರ ಆಕೆ ಕೂಡ ಹೋಗಿ ಜಗಳ ತೆಗ್ದಂದ್ರೆ ಏನು ಮಾಡೋದು ಇವ? ಮತ್ತಿಂದಗಡೆ ನಾವು ಹೇಳೇವಂತ ಗೊತ್ತಾಗಿ ಆ ಬೆಂಡ್ಲಿ ಮತ್ತೇನು ಹೇಳುದೇ ಇಲ್ಲ ಮುಂದೆ. ಏನು ಹೇಳುದು ಆಕೆ ಈಗ? ವಾ ಬಾಯಿಗೆ ಬಂದು ಬಿಡ್ತೈತವ. ಹ್ಞೂ, ಈ ನಿಜ ಅನ್ನೋದು ತಡ್ಕೊಳಕ ಆಗುದಿಲ್ಲ. ಹ್ಞೂ, ಸುಳ್ಳು ಹೇಳಕ್ ಆಗುದಿಲ್ಲ ನನಗರ.
ಹಲಕಟ್ ಬಿಡಾಡಿ ನಿರ್ಮಿ ಹಿಂಗ ಮಾಡ್ಯಾಳನ ಆಕೆ. ಇನ್ನ ಯಾರ್ಯಾರ ಮುಂದೆ ಹೇಳ್ಯಾಳ ನಾ ಇಬ್ರು ಗಂಡ ಹೆಂಡತಿ ಜಗಳ ಮಾಡೋದನ್ನ. ಏನ ತಾ ಗಂಡನ್ ಕೂಡ ಜಗಳ ಮಾಡೋದೇ ಇಲ್ಲ. ಹೊತ್ತು ಹೊಂಟ್ರ ಸಾಕು ಗಂಡನ್ ಕೂಡ ಹಂಗ ಬಿದಾಡ್ಕೊಂತ ನಿಂತಿರ್ತಾಳ ಓಣ್ಯಾಗನ. ಮತ್ತೆ ನಂಬು ಹೇಳಾಳನ ಮಂದಿ ಮುಂದೆ. ಮಾಡ್ತಂತಡಿ ಕೇಳ್ತಾನಕಿನ್ ಯಾರ್ಯಾರ ಮುಂದೆ ಹೇಳ್ಯಾಳು ಏನು ಅಂತೇಳಿ. ಊರ್ ಬಿಡಾಡಿ ಆಕಿ ಏನಾರ ಗೊತ್ತಾತಂದ್ರನ ಊರಾಗ ರೊಕ್ಕ ಕೊಟ್ಟು ಡಂಗ್ರ ಹೊಡ್ಸದ ಬ್ಯಾಡ್ ನೋಡು. ಆ ಬಿಡಾಡಿನ ಡಂಗ್ರ ಹೊಡ್ಕೊಂತ ಹೊಕ್ಕಾಳ. ಸಿಗಲ್ತಡಿ ಆಕಿನ ಮಾಡ್ತಾನಕಿನ. ಬರ್ಲಿ ನಮ್ಮ ಮನಿ ಕಡೆ ಬರ್ತಾಳ ಅವಾಗ ಅವಾಗ, ಏನ್ ಮಾಡತ್ತೀಯ ಮಂಜಕ್ಕ ಅಂತೇಳಿ ಬಂದ್ ಅಡಿಗೆ ಮನ್ಯಾಗ ಕುಂದಿರ್ತಾಳ. ಅವಾಗ ಅವಾಗ ಮಾಡ್ತಾನಕಿನ ಬೆಂಡ್ಲಿನ.
ಅಯ್ಯ ಹೋಲ್ ಬಿಡ ಮಂಜಕ್ಕ, ಅದನ್ನ ಯಾಕೆ ತಿಳಿಯಾಕ ತಗೋತಿ ನೀನು? ಅಲ್ಲ ಆ ನಿರ್ಮಲ ಅನ್ ಸುದ್ದಿ ಗೊತ್ತೈತ್ ನಿನಗ. ಇವ ಅದ್ ಹೇಳು ಮಾತು ಯಾರು ನಂಬತಾರ ಮಂದಿ ಮುಂದೆ ಕೇಳಿ ಹಿಂದ. ಇವ ಹೋಲ್ ಬಿಡವ, ಈಕೇನ್ ಹಂಗ ಮಂದಿದ್ ಮಾತಾಡ್ಕೊಂತ ಅಡ್ಡಾಡ್ತಾಳು. ಈಕಿ ಮಾತು ನೂರಾಗ ಒಂದ್ ಹತ್ತು ಇಪ್ಪತ್ತಟ್ಟ ಕರ ಕರೆ ಇರ್ತಾವು, ಉಳ್ದಿದ್ದೆಲ್ಲ ಸುಳ್ಳೊಂದು ಸೊಟ್ಟೊಂದು ಹೇಳ್ತದಂತೇಳಿ ಊರನ್ ಮಂದಿಗೆಲ್ಲ ಗೊತ್ತೈತಿ. ಯಾರು ನಂಬುದಲ್ ಬಿಡ ಯವ್ವ. ನಾವು ಅದ್ನ ಅನ್ಕೊಂಡಿದ್ದೀವಿ, ಇವ ಸುಳ್ಳು ಹೇಳ್ತತ್ ಬಿಡು ಅದಂತೇಳಿ. ಅಕ್ಕಿ ಮಾತಿನ ಬಗ್ಗೆ ನೀ ಯಾಕೆ ತಲೆ ಕೆಡಿಸ್ಕೋತಿ, ಹೋಗ್ಲಿ ಬಿಡು.
ಅಲ್ಲ ಆದ್ರೂ ಜಯಕ ಹಿಂಗ್ ಹೇಳ್ಬೋದನ ಆಕಿ? ಗಂಡ ಹೆಂಡತಿ ಜಗಳ ಇರುವವ ಏನ್ ತನ್ನ ಮನ್ಯಾಗ ಇಲ್ಲನ? ಆ ಮಂದಿ ಮುಂದೆ ಹಿಂಗ್ ಹೇಳ್ಕೊಂತ ಅಡ್ಡಾಡ್ತಾರನ? ಏನಾರ ಒಂದ್ ಏನಾರ ಒಂದ್ ಮಂದಿ ಏನ್ ಅನ್ಕೋದಿಲ್ಲ, ಆ ಗೊತ್ತಾಗೋದಿಲ್ಲ ಆಕಿಗೆ.
ಯಾ ಹೋಲ್ ಬಿಡ ಇವ, ಗಂಡ ಹೆಂಡತಿ ಜಗಳ ಇಡೀ ಜಗತ್ನ್ಯಾಗ ಎಲ್ಲಾರ ಮನ್ಯಾಗ ಇರುದ, ನಿಮ್ಮ ಮನ್ಯಾಗ ಇರ್ತತನ. ನಾನು ನನ್ನ ಗಂಡ ದಿನಕ್ಕೆ ಐದ ಐದಾರು ಸತಿ ಜಗಳ ಮಾಡ್ತೇವಿ, ಮತ್ತೆ ಹಿಂದಾಗಡೆ ಜಯ್ಯ ಅಂತ ಬರ್ತಾನ. ಹಂಗ ಇರುವವು. ಮಂದಿ ಹೇಳಿರೇನು ಬಿಟ್ರೇನು ಮಾತಾಡಿರೇನು ಕಾತಾಡ್ರೇನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಈಗ ಹೋಗ್ಲಿ ಬಿಡು, ನೀ ಯಾಕೆ ಸಿಟ್ಟು ಮಾಡ್ಕೋತಿ?
ಹ್ಞೂ ನಾ ಮಂಜಕ್ಕ ಹಂಗ ಇರುದವು. ವಾ ಹೋಲ್ ಬಿಡು, ಎದಕ್ ತಲೆ ಕೆಡಿಸ್ಕೋತಿ?
ಹ್ಮ್, ಅದು ಕರೆ ಬಿಡ್ರಿ ಬಾಚೆ ಅಕ್ಕ, ಗಿಜಕ್ಕ ನೀವ್ ಹೇಳುದು ಕರೆ ಐತಿ. ಹಂಗ ಇವ ಈಗ ಆದ್ರೂ ಬೆಂಡ್ಲ್ಯಾರ ಹಿಂಗ್ ಮಾಡ್ತಾರ ನೋಡ್ವಾ. ನಮ್ಮ ಮುಂದೆ ನಮ್ಮಂಗ ಮಾತಾಡಿ ಮಂದಿ ಮುಂದೆ ಹೋಗಿ ಹಿಂದ ಹಿಂಗ್ ಮಾತಾಡ್ತಾರಂಗಾರ. ಯಾರ್ ನಂಬಕು ಯಾರ್ ಬಿಡ್ಬೇಕು ಗೊತ್ತಾಗುದಿಲ್ಲ. ಹೋಲ್ ಬಿಡು. ಹ್ಮ್, ಕೆಲಸ ಐತಡ್ರಿವ ಹೊಕ್ಕನಿ. ನಾನು ಆ ಶೈಲಿ ನೋಡಿ ಬನ್ನಿ ಇಲ್ಲಿ. ಹ್ಮ್, ಜಗಳ ತೆಗಿಬೇಕಾಕಿ ಕೂಡ ಅಂತೇಳಿ ಮನ್ನಿ ಆ ಗಂಗನ್ ಕೂಡ ಮಾತಾಡಿದ್ದಲ್ಲ, ಗಂಗಿ ಕೂಡ ಅದನ್ನ ತೆಗಿಬೇಕಂತ ಬನ್ನಿ. ಆ ಬೆಂಡ್ಲಿ ನಾನು ನೋಡಿ ಓಡಿ ಹೋದ್ ನೋಡು. ಹೋಗ್ಲಿ ಹೋಗ್ಲಿ, ಎಲ್ಲಿ ಹೊಕ್ಕಾಳು, ಒಂದಲ್ಲ ಒಂದಿನ ಸಿಗತಾಳ ಅಂದ ತೀರ್ತೇನೆ ನಾನು. ಆತ್ ತಗೋರ್ವ, ಬರ್ತೇನಂತ ನಾನು.
ಯವ್ವ ಗಿರ್ಜಕ್ಕ, ನಿರ್ಮಿ ಹೆಸರು ಹೇಳಿ ಆಕಿನ ಸಿಗಾಕ್ತಿದ್ದಿ ನೋಡ್ ನಾವು. ಮತ್ತೇನಾರ ಒಂದ್ ಹೇಳಿ ಕಳಿಸಿದೀವಿ ಆಕಿನ. ಆ ನಿರ್ಮಿ ಮೊದ್ಲ ಹೇಳ್ಯಾಳು, ಯವ್ವ ಯಾರ ಮುಂದೆ ಹೇಳಾಕೋಬೇಡ್ರವ ಅಂದ್ರಟ್ಟೆ ಹೇಳ್ತಾನೆ ನಿಮ್ಮ ಮುಂದೆ ಅಂತ ಹೇಳಿದ್ಲು. ಆಕಿಗೆ ಇವತ್ತು ಮತ್ತೆ ಮಾರಿ ಹಬ್ಬನ ಐತೆ ನಡಿ, ಏನ ಮಾಡಿ ಕಳಿಸಿದೀವಿ, ಹೋಲ್ ಬಿಡವ್ವ.
ಮುನ ಜಯಕ್ಕ ಹೇಳು ಮುಂದೆ ಹೇಳಿದ್ಲಕ್ಕಿ, ಯಾರ ಮುಂದೆ ಹೇಳಾಕೋಬೇಡವಾ ಗಿರ್ಜಕ್ಕ ಅಂತೇಳಿ. ನಾನು ಇಲ್ಲ ಯವ್ವ ನಾ ಯಾರ ಮುಂದೆ ಹೇಳಿ ಅಂತ ಅಂದಿದ್ನಿ. ಈಗ ಮಂಜಕ್ಕನ ಮುಂದೆ ಹೇಳ್ಬಿಟ್ ನೋಡು, ಅದು ಪಟಕ್ನ ಬಂದ್ಬಿಡ್ತು ಆ ಬಾಯಿಗೆ. ಹೇಳ್ಬಿಟ್ನಿ, ಹೇಳಿಂದ ಅನ್ನಿಸ್ತು ಯವ್ವ ಹೇಳ್ಬಾರ್ದಿತ್ತ ಅಂತೇಳಿ.
ಹ್ಞೂನ ನನಗೂ ಹಂಗ ಅನ್ನಿಸ್ತು. ಹೇಳು ಮಟ ಹೇಳಿ ಯವ್ವ ಎದಕರ ಹೇಳ್ತ ಅಂತೇಳಿ. ಈ ಮಂಜಕ್ಕ ಮೊದ್ಲ ಜಗಳ ಗಂಟೆದಾಳು ಹೋಗಿ ನಿರ್ಮಿ ನೀವತ್ತ ನಾಯಿ ಹಿಟ್ಟಿನ ಚೀಲ ಜಾಡಿಸ್ತಂಗ ಜಾಡಿಸ್ತಿದ್ಲು. ಮತ್ತೆ ಏನೋ ಒಂದ್ ಹೇಳಿ ಕಳ್ಸಿದೀವಿ, ಹೋಲ್ ಬಿಡು. ಯವ್ವ ಇಲ್ಲೇ ನಿಂತು ನೋಡ್ ನಾ ಮಾತಾಡ್ಕೊಂತದ ಸಗುನೈತೆ ಯವ್ವ ನಂದು. ಇನ್ನ ಇನ್ನ ಮೂರ್ನಾಲ್ಕು ಬುಟ್ಟಿ ಆಕತಿ, ಬಡ ಬಡ ಒಗದು ಹೊಲಕ್ಕೆ ಹೋಗ್ಬೇಕು ಒಂದಿಟ್ಟು.
ಆ ತಗೋರ ಜಯಕ್ಕ, ನಂದು ಕೆಲಸ ಐತಿ, ನಾ ಹಂಗ ಬನ್ನಿ ಅಡ್ಡಾಡ್ಕೊಂತ ಇಲ್ಲ ನಿನ್ ನೋಡಿನೆಲ್ಲ ಮಾತಾಡ್ಕೊಂತ ನಿನ್ ನಿಂತ್ನಿ. ಹೊಕ್ಕನ್ ತಗೋರ್ವ ನಾನು, ನೀನು ಸಗನ ಬಳಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.